ಶ್ರಾವಣ ಮಾಸದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗ್ತಿರೋದು ಮಾಧ್ಯಮ ಪ್ರತಿಷ್ಠಾನ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಐಸಿರಿ ಟುಡೇ ವತಿಯಿಂದ ಈ ಶ್ರಾವಣ ಮಾಸ ಶ್ರಾವಣ ಸಂಜೆ ಕಾರ್ಯಕ್ರಮ ಈ ಪ್ರತಿ ಮನೆ ಮನೆ ಅಂಗಳದಲ್ಲಿ ಒಂದು ತಿಂಗಳ ಕಾಲ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ನಮ್ಮ ಧರ್ಮ, ನಮ್ಮ ವಿಚಾರ, ನಮ್ಮ ದೇಶ ಬಂದಾಗ ಮೊದಲು ನಮ್ಮ ಧರ್ಮ, ನಮ್ಮ ದೇಶ ವಿಚಾರಗಳಿಗೆ ಗಟ್ಟಿಯಾಗಿ ನಿಲ್ಲುವಂಥ ಸಂಸ್ಕಾರ ಇರ್ತಕ್ಕಂಥ ದೇಶ ನಮ್ಮ ದೇಶ. ನಮ್ಮ ದೇಶದ ಸಂಸ್ಕಾರ, ಧರ್ಮ, ವಿಚಾರ, ಈ ಶರಣ ಸಾಹಿತ್ಯ ವಿಚಾರ, ವಚನ ಸಾಹಿತ್ಯ ವಿಚಾರಗಳನ್ನು ತಿಳಿಸುವಂಥ ಕೆಲಸವನ್ನ ಶ್ರಾವಣ ಮಾಸದಲ್ಲಿ ಬಹುಶಃ ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಧರ್ಮದಲ್ಲಿ ಯಾವಾಗಲೂ ಏನು ಅಂತ ಹೇಳಿದ್ರೆ ಈ ಆಷಾಢದ ನಂತರ ಶ್ರಾವಣ ಶುಭ ಕಾರ್ಯಕ್ರಮಗಳಿಗೆ ಪ್ರಾರಂಭವಾಗ್ತಕ್ಕಂಥದ್ದು ಶ್ರಾವಣ ಕಾರ್ಯಕ್ರಮ ಶ್ರಾವಣ ಮಾಸದಲ್ಲಿ. ಇದರ ನಂತರ ಭದ್ರ ಮಾಸ ಬರ್ತದೆ. ಇಂಥ ಸಂದರ್ಭದಲ್ಲಿ ಶುಭ ಕಾರ್ಯಗಳು ಶ್ರಾವ ಶ್ರಾವಣ ಸಂಜೆ, ಶ್ರಾವಣ ಮಾಸ ಅಂತ ಹೇಳಿದ್ರೆ ಶ್ರವಣ ಅಂತೇಳಿ, ಶ್ರವಣ ಅಂದ್ರೆ ಕಿವಿ, ಕಿವಿಗೆ ಒಳ್ಳೊಳ್ಳೆಯ ವಿಚಾರಗಳು, ಶುಭ ಸುದ್ದಿಗಳು, ನಮ್ಮ ಧರ್ಮದ ನಮ್ಮ ಸಂಸ್ಕಾರದ ವಿಚಾರಗಳು ಆಗಾಗ ಆ, ದೇವರ ಒಂದು ಗಂಟೆ ಮೊಳಗಿಸುವಂತ ಶಬ್ದ ನಮ್ಮ ಕಿವಿಗಳಿಗೆ ಬೀಳ್ತಾ ಇದ್ರೆ ಸಂಸ್ಕಾರವಂತರಾಗ್ತಾರೆ. ಜೊತೆಗೆ ಇವತ್ತಿನ ಯುಗದಲ್ಲಿ ಮಕ್ಕಳು ಕೇವಲ ಟಿವಿ ಮತ್ತೆ ಮೊಬೈಲ್ ಫೋನ್ನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯ ಕಾರ್ಯಕ್ರಮಗಳಿಗೆ ತೋರಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ನಮ್ಮ ಧರ್ಮವನ್ನ ಮುಂದಿನ ಪೀಳಿಗೆ ನಡೆಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಈ ವಿಚಾರದಲ್ಲಿ ಮಾಧ್ಯಮ ಪ್ರತಿಷ್ಠಾನ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಐಸಿರಿ ಟುಡೇಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಹೇಳಿ ಕೇಳಿ ಈ ಕಾರ್ಯಕ್ರಮದ ನೇತೃತ್ವವನ್ನ ಚಟ್ನಳ್ಳಿ ಮಹೇಶಣ್ಣ ವಹಿಸ್ಕೊಂಡಿರೋದು. ಚಟ್ನಳ್ಳಿ ಮಹೇಶಣ್ಣ ಅಂದ್ರೇನೆ ವಿಶೇಷ. ಚಟ್ನಳ್ಳಿ ಮಹೇಶಣ್ಣ ಇದ್ದಾರೆ ಅಂದ್ರೆ ಅದಕ್ಕೊಂದು ವಿಶೇಷವಾದ ಏನಾರು ಕಾರ್ಯಕ್ರಮ ಇದ್ದೇ ಇರ್ತದೆ. ಹಾಗಾಗಿ ಪ್ರತಿದಿನ ಒಂದು ಗಂಟೆಗಳ ಕಾಲ ಅದ್ರ ಜೊತೆ ಅದರಲ್ಲಿ ಇಪ್ಪತ್ತೈದು ನಿಮಿಷ ಚಟ್ನಳ್ಳಿ ಮಹೇಶಣ್ಣನವರ ಏನು ಮಾತುಗಳಿದೆ, ಪ್ರವಚನ ಇದೆ, ಅದು ನಿಜವಾಗ್ಲೂ ಯುವಕರನ್ನ ನಮ್ಮ ಧರ್ಮದ ಕಡೆ ಸೆಳೆಯುವಂತ ಕೆಲಸ ಆಗ್ತದೆ ಅಂತ ಹೇಳ್ತೇನೆ. ಎಲ್ರಿಗೂ ಶುಭವಾಗಲಿ. ಶ್ರಾವಣ ಮಾಸದ ಶುಭಾಶಯಗಳು. ನಮಸ್ಕಾರ.